1. So hi guys, ನಾನು ನಿಮ್ಮ ಪ್ರೀತಿಯ Nandishh_Star. Welcome back to my YouTube channel. ಇವತ್ತೇನಪ್ಪ ಅಂದ್ರೆ, ಲೋ ಕಾಮಿಡಿ ಮಾಡ್ಬೇಡ ಸುಮ್ನಿರೋ, ಹಂಗೆ ತೋರ್ಸ್ ಮಚ್ಚ ಹೇಳ್ತೀನಿ ನಿಮ್ಗೆ.
ಮುಚ್ಚ ಬಾಯಿ.
ಸೊ ಇವತ್ತಿನ ಬ್ಲಾಗ್ ಏನಪ್ಪಾ ಅಂದ್ರೆ, ಎಲ್ಲಾರು ಅವ್ರವ್ರ ಮನೆಯಿಂದ ಒಂದೊಂದು ವಸ್ತು ತಂದಿರ್ಬೇಕು. ಅದೇನು ಅಂತ ನಮಗೂ ಗೊತ್ತಿಲ್ಲ. ತುಂಬಾ ಒಳ್ಳೊಳ್ಳೆ ವಸ್ತು ತಂದಿರ್ತಾರೆ ಅಂತ ನಂಬಿದೀನಿ.
ಈ ತರ ಒಂದು ಮ್ಯಾಟ್ರೇ ನಮ್
ಕೆಟ್ಟದ್ ಮಾತ್ರ ತಂದಿಲ್ಲ ತಾನೆ ಯಾರು? ಹಾ ಗೈಸ್, ಎಲ್ಲ ಎಲ್ಲ ಕಂಫರ್ಟ್ ತಾನೆ? ಸೊ ಓಕೆ ಗೈಸ್, ಫಸ್ಟ್ ಸ್ವಲ್ಪ ಬಾಯಿಗೆ ನೀರು ತುಂಬಿಸ್ಕೊಳ್ಳೋಣ.
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಅದನ್ನ ನೋಡಿ ನಗು ಬಂದ್ರೆ ಉಗಿರಿ, ಇಲ್ಲಾಂದ್ರೆ ನುಂಗ್ಕೊಳ್ಳಿ. ಸೊ ಓಕೆನಾ? ಸೊ ಓಕೆ, ಫಸ್ಟ್ ನಮ್ಮ ಮುದ್ದು ಗಣೇಶ್ ಅವರು ಏನೋ ತೋರಿಸ್ತಾರಂತೆ, ನೋಡೋಣ.
I want like this.
Hanger ತಂದಿದ್ಯಲ್ಲೋ, ಏನಾರು ಒಳ್ಳೆ ವಸ್ತು ತಗೊಂಬ ಅಂದ್ರೆ.
ಆಯ್ತು, ಆಮೇಲೆ?
ಇವೆಲ್ಲ ಮಾಮೂಲು, ಕಂಟ್ರೋಲ್.
ಅಯ್ಯೋ ಓಪಾ.
ಮಾತೇ ಇಲ್ಲ.
ಆಯ್ತಲ್ಲ ಆಯ್ತಲ್ಲ, ಇವಂದು ಸ್ವಲ್ಪ ತುಂಬಾ ಕಷ್ಟ ಇದೆ. ಇವ್ರಮ್ಮ ಬೆಳಗ್ಗೆ ಹುಡುಕ್ತಾ ಇರ್ತಾರೆ, ಇವನು ಆಲ್ರೆಡಿ ಎತ್ಕೊಂಡ್ ಬಂದ್ಬಿಟ್ಟವನು.
ಓಕೆ ಗಾಯ್ಸ್, ಇವಾಗ ನಮ್ಮ ಪವನ್ ಅವರು ಏನೋ ತಂದವರಂತೆ ತೋರಿಸ್ತಾರೆ. ನಾನು ನೀರ್ ಕುಡಿತೀನಿ ಕಾಯಿ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಇದು ಓಪರ್ ನನ್ ಮಕ್ಕಳನ್ನ.
ಹೌದು.
ಓಕೆ, ನೆಕ್ಸ್ಟ್ ನಮ್ ಶ್ರೀನಿವಾಸ್ ಅವರು, ಆರ್ ಶ್ರೀನಿವಾಸ್ ಅವ್ರು ಏನೋ ತೋರಿಸ್ತಾರೆ.
ನೀರ್ನ ಬಾಯಲ್ಲಿ ಇಟ್ಕೊಂಡ್ರೆ ಗಂಟ್ಲಿಗೆ ಹಾಕೊಂತವ್ನೆ.
ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಇದು ಓಪರ್ ನನ್ ಮಕ್ಕಳನ್ನ.
ಹೌದು.
ಓಕೆ, ನಮ್ ಶ್ರೀನಿವಾಸ್ ಅವ್ರು ತೋರಿಸ್ತಾರೆ, ಎಲ್ಲ ನೀರ್ ಕುಡ್ದವ್ರೆ. ಹ್ಮ್ ಹ್ಮ್ ಹ್ಮ್.
ಮೊನ್ನೆ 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 ಇಲ್ಲ ಇಲ್ಲ, ಮೊನ್ನೆ ಮೊನ್ನೆ
ನಿಲ್ಸ್ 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 ನಿಲ್ಸ್.
ಏನೋ ಅದು?
ಫಿಶ್ ಆಯಿಲ್ ಮಾತ್ರ.
ನಾನ್ ಕುದುರೆ ಅನ್ಕೊಂಡೆ. ಅಯ್ಯೋ ಅಯ್ಯೋ. Okay guys, okay okay, finally ನಂದೇ, ನಂದು ಅಲ್ಲ, ನಂದೇ. ನೋಡ ನೀ ಮಚ್ಚ, ನೀ ನೀರೇ ಹೋಗಿರ್ಲಿಲ್ವಾ? ನಗು ಬರ್ಲಿಲ್ವಂತೆ ಬಿಡು, ಆಯ್ತು. 3, 2, 1.
ಹೊಸ ಬೆಳಕು.
ಆದ್ರೆ ಇಲ್ಲಿ ಬಂದು ನೋಡಿದ್ರೆ ಅದಕ್ಕಿಂತ ಕೆಟ್ಟದಾಗಿ ಇನ್ನೂ ಹೀನಾಯವಾಗಿದೆ.
ಎಷ್ಟು ವರ್ಷದದು ಹೋಗ್ತಿದ್ಯಾ ನನ್ಗೆ?
ನಮ್ಮ ಅಕ್ಕನ ಮಗಂದು.
ಅಣ್ಣಗೆ ನಾವೆಲ್ಲ ಪ್ರಾಣ ಕೊಡೋರು ನಾವಿದ್ದೀರಿ ಯಾವ.
ಅಯ್ಯೋ, ಮಚ್ಚ, ಆ ಕಡೆ.
ನೀನು ಒಬ್ಬ ಫ್ರೆಂಡ್ ಏನು?
ಅಯ್ಯೋ, ಓಕೆ ಗೈಸ್, ನಮ್ ಫೈನಲ್ ವ್ಲಾಗ್ ಎಂಡ್ ಆಗೈತೆ. ಎಲ್ಲ ಬರಪ್ಪ ಹಂಗೆ. ನಮ್ ಕ್ಯಾಮ್ರಾ ಮ್ಯಾನ್ ನಮ್ಮ ಹುಡುಗ ತೇಜಸ್ ಅಂಡ್ ಗೊತ್ತಲ್ಲ ಇವರೆಲ್ಲ. ಓಕೆ, ಹಿಂಗೆ ವ್ಲಾಗ್ ಹೊಸ ಹೊಸ ಕಾಂಪಿಟೇಷನ್ ಮಾಡ್ತೀವಿ, ನೋಡ್ತಾ ಇರಿ ಅಂಡ್ ಸಪೋರ್ಟ್ ಮಾಡ್ತಾ ಇರಿ. ಜೈ ಶ್ರೀರಾಮ್.
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ. ಕುರಿಗಳು ಸರ್ ತಂಡದ ವತಿಯಿಂದ ಆತ್ಮೀಯ ಕುರಿಗೆ ಪ್ರೀತಿಯ ಸನ್ಮಾನ.